AKASHVANI Madikeri. ಕಾರ್ಯಕ್ರಮ ಮಹಿಳಾ ಲೋಕ. ಶ್ರೋತೃಗಳೇ ನಮಸ್ಕಾರ. ಇವತ್ತಿನ ಮಹಿಳಾ ಲೋಕಕ್ಕೆ ನಿಮಗೆಲ್ಲ ಅಕ್ಕರೆಯಿಂದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಿಮ್ಮ ರೇಡಿಯೋ ಗೆಳತಿ ವಿದ್ಯಾ. ಕೇಳುಗರೆ, ಇಂದು ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ವಿಶೇಷ ಕಾರ್ಯಕ್ರಮ
ದೇವದೇವ ಪ್ರೀತಿದಾತ ದಯಾಸಾಗರ,
ಪ್ರಸ್ತುತಪಡಿಸುತ್ತಾರೆ ಕುಶಾಲನಗರದ CSI Medak memorial ದೇವಾಲಯದ ಸದಸ್ಯರು.
ಸೃಷ್ಟಿಕರ್ತ ಪ್ರಾಣದಾತ ಜಗದೀಶ್ವರ. ದೇವದೇವ ಪ್ರೀತಿದಾತ ದಯಾಸಾಗರ, ಸೃಷ್ಟಿಕರ್ತ ಪ್ರಾಣದಾತ ಜಗದೀಶ್ವರ.
ಕೇಳುಗರಿಗೆಲ್ಲ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ನಮ್ಮ ಈ ಕ್ರಿಸ್ಮಸ್ ವಿಶೇಷ ಕಾರ್ಯಕ್ರಮವನ್ನು ಪ್ರಾರಂಭಿಸುತ್ತಿದ್ದೇವೆ. ಈಗ ಕ್ರಿಸ್ಮಸ್ ವಿಶೇಷ ಗೀತೆ ಸಮೂಹ ಗಾನದಲ್ಲಿ.
ಆಕಾಶ ಪ್ರಕಾಶಿಸಿತು, ಭೂಲೋಕ ಕೀರ್ತಿಸಿತು, ಬೇತ್ಲೆಹೇಮಿನ ಗೋದಲಿಯಲ್ಲಿ ಯೇಸು ಜನಿಸಿದನೆಂದು, ನಮ್ಮ ಯೇಸು ಜನಿಸಿದನೆಂದು. ಆಕಾಶ ಪ್ರಕಾಶಿಸಿತು, ಭೂಲೋಕ ಕೀರ್ತಿಸಿತು, ಬೇತ್ಲೆಹೇಮಿನ ಗೋದಲಿಯಲ್ಲಿ ಯೇಸು ಜನಿಸಿದನೆಂದು, ನಮ್ಮ ಯೇಸು ಜನಿಸಿದನೆಂದು.
ಮಿನುಗುವ ತಾರೆಯು ಪರಿಶುದ್ಧ ಕರ್ತನು, ಉನ್ನತ ದೇವನು ಪಾಪ ವಿಮೋಚಕನು ಯೇಸು ಕ್ರಿಸ್ತನು, ನಮ್ಮ ಯೇಸು ಕ್ರಿಸ್ತನು. ಮಿನುಗುವ ತಾರೆಯು ಪರಿಶುದ್ಧ ಕರ್ತನು, ಉನ್ನತ ದೇವನು ಪಾಪ ವಿಮೋಚಕನು ಯೇಸು ಕ್ರಿಸ್ತನು, ನಮ್ಮ ಯೇಸು ಕ್ರಿಸ್ತನು. ನನ್ನಾತ್ಮ ಪ್ರಿಯನೇ, ನಿನಗಾಗಿ ಬಾಳ್ವೆವು. ಯೆಹೋವ ರಾಫಾ, ಯೆಹೋವ ಎಲೋಹಿ, ನಮ್ಮ ಹೃದಯದೊಳ್ ವಾಸಿಸು, ನಮ್ಮ ಕೈ ಹಿಡಿದು ನೀ ನಡೆಸು. ನನ್ನಾತ್ಮ ಪ್ರಿಯನೇ, ನಿನಗಾಗಿ ಬಾಳ್ವೆವು. ಯೆಹೋವ ರಾಫಾ, ಯೆಹೋವ ಎಲೋಹಿ, ನಮ್ಮ ಹೃದಯದೊಳ್ ವಾಸಿಸು, ನಮ್ಮ ಕೈ ಹಿಡಿದು ನೀ ನಡೆಸು, ಎಂದೆಂದು ನೀ ಜೊತೆಯಾಗಿರು, ಎಂದೆಂದು ನೀ ಜೊತೆಯಾಗಿರು. ಆಕಾಶ ಪ್ರಕಾಶಿಸಿತು, ಭೂಲೋಕ ಕೀರ್ತಿಸಿತು, ಬೇತ್ಲೆಹೇಮಿನ ಗೋದಲಿಯಲ್ಲಿ ಯೇಸು ಜನಿಸಿದನೆಂದು, ನಮ್ಮ ಯೇಸು ಜನಿಸಿದನೆಂದು, ಯೇಸು ಜನಿಸಿದನೆಂದು, ನಮ್ಮ ಯೇಸು ಜನಿಸಿದನೆಂದು.
ನಲ್ಮೆಯ ಕೇಳುಗರೆ, ಈಗ ಪ್ರಸ್ತುತ ಪಡಿಸುತ್ತಲಿರುವ ಕಿರುನಾಟಕ ಕ್ರಿಸ್ತನಿಲ್ಲದ ಕ್ರಿಸ್ಮಸ್ ವ್ಯರ್ಥ.
ಏನು ರಿನಿ, ಕ್ಯಾಮ್ರಾ ಇಟ್ಕೊಂಡು ಬಂದಿದ್ಯಾ? ಏನ್ ಸಮಾಚಾರ?
ಅಯ್ಯೋ, ಏನೂ ಇಲ್ಲ ಪ್ರಿಯಾ, ನಮ್ಮ ಆಫೀಸಲ್ಲಿ ಕ್ರಿಸ್ಮಸ್ಗೋಸ್ಕರ ಬೆಸ್ಟ್ ಫೋಟೋ ಕಾಂಪಿಟೇಷನನ್ನು ಇಟ್ಟಿದ್ದಾರೆ. ಅದಕ್ಕೆ ನಾನು ಒಂದು ಫೋಟೋ ತೆಗೆಯೋಣ ಅಂತ ಯೋಚನೆ ಮಾಡಿದ್ನಾ. ಸೊ ನಾನು ತೆಗೆಯೋ ಫೋಟೋ ಹೇಗಿರ್ಬೇಕಂತೇಳಿದರೆ ಆ ಫೋಟೋದಿಂದ ನನಗೇ ಫಸ್ಟ್ ಪ್ರೈಸ್ ಬರಬೇಕು. ಆದರೆ ನಂಗೆ ಕ್ರಿಸ್ಮಸ್ ಬಗ್ಗೆ ಏನೂ ಗೊತ್ತಿಲ್ಲ ಅಲ್ವಾ? ಸೊ ನಿನ್ನ ಹತ್ರ ಬಂದರೆ ಏನಾದರೂ ಹೆಲ್ಪ್ ಮಾಡ್ತೀಯೇನೋ ಅಂತೇಳಿ ನಿನ್ನ ಹತ್ರ ಬಂದಿದ್ದೀನಿ ಪ್ರಿಯಾ.
ಅಷ್ಟೇ ತಾನೇ, ಬಾ, ನಮ್ಮ ಚರ್ಚಲ್ಲಿ ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡ್ತಿದ್ದಾರೆ, ಅಲ್ಲೇ ಹೋಗಿ ಫೋಟೋ ತೆಗೆಯೋಣ. ನಾನು ನಿನಗೆ ಕ್ರಿಸ್ಮಸ್ ಬಗ್ಗೆ ಎಲ್ಲ ಹೇಳ್ತೀನಿ. ನೋಡು, ಏಸು ಕ್ರಿಸ್ತನ ಜನನ ಹೇಗೆ ಆಯಿತು ಗೊತ್ತಾ?
ಆರನೆಯ ತಿಂಗಳಿನಲ್ಲಿ ದೇವರು ಗಬ್ರಿಯೇಲನೆಂಬ ತನ್ನ ದೂತನನ್ನು ಗಲಿಲಾಯ ಸೀಮೆಯ ನಜರೇತ್ ಎಂಬ ಊರಿಗೆ ಒಬ್ಬ ಕನ್ಯೆಯ ಬಳಿಗೆ ಕಳುಹಿಸಿದನು. ಆಕೆಯ ಹೆಸರು ಮರಿಯಳು. ಆಕೆಗೆ ದೇವದೂತನು ಹೀಗೆ ಹೇಳಿದನು.
ದೇವರ ದಯೆ ಹೊಂದಿದವಳೇ, ನಿನಗೆ ಶುಭವಾಗಲಿ, ಕರ್ತನು ನಿನ್ನ ಸಂಗಡ ಇದ್ದಾನೆ.
ಇದೆಂಥ ಆಶೀರ್ವಾದ!
ಮರಿಯಳೇ, ಹೆದರಬೇಡ, ನಿನಗೆ ದೇವರ ದಯೆ ದೊರಕಿತು. ಇಗೋ, ನೀನು ಗರ್ಭಿಣಿಯಾಗಿ ಒಬ್ಬ ಮಗನನ್ನು ಹೆರುವಿ. ಆ ಮಗುವಿಗೆ ಯೇಸು ಎಂದು ಹೆಸರಿಡಬೇಕು, ಯಾಕಂದರೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವನು.
ಇದು ಏಕೆ ಸಾಧ್ಯ? ಇನ್ನು ನಾನು ಪುರುಷನನ್ನು ಅರಿತವಳಲ್ಲ.
ನಿನ್ನ ಮೇಲೆ ಪವಿತ್ರಾತ್ಮ ಬರುವುದು, ನೀನು ಗರ್ಭಿಣಿಯಾಗಿ ಒಬ್ಬ ಮಗನನ್ನು ಹೆರುವಿ. ದೇವರಿಂದ ಬರುವ ಯಾವ ಮಾತಾದರೂ ನಿಷ್ಫಲವಾಗುವುದಿಲ್ಲ.
ಇಗೋ, ನಾನು ಕರ್ತನ ದಾಸಿ, ನಿನ್ನ ಮಾತಿನಂತೆ ನನಗಾಗಲಿ.
ನೋಡು, ದೇವರು ಈ ರೀತಿ ಏಸುವಿನ ಜನನದ ಬಗ್ಗೆ ದೇವದೂತನ ಮೂಲಕ ತಿಳಿಸಿದರು.
ಓ ಹೌದಾ ಪ್ರಿಯಾ?
ಹಾ, ಅಷ್ಟೇ ಅಲ್ಲ, ಯೋಸೇಫ ಮತ್ತು ಮರಿಯಳು ಬೆತ್ಲೆಹೇಮಿಗೆ ಹೋದ್ರು. ಆಗ ಮರಿಯಳು ಪೂರ್ಣ ಗರ್ಭಿಣಿ, ಅವಳಿಗೆ ದಿನ ತುಂಬಿತ್ತು. ಆದ್ರೆ ಅವರು ಉಳ್ಕೊಳ್ಳಕ್ಕೆ ಎಲ್ಲೂ ಸ್ಥಳ ಸಿಕ್ಕಿಲ್ಲ.
ಹಾಗಾದರೆ ಅವ್ರೇನು ಮಾಡಿದರು? ಬೇರೆ ಊರಿಗೆ ಹೊರಟೋಗ್ಬಿಟ್ರಾ?
ಏ ಇಲ್ಲ ಇಲ್ಲ, ಅವರಿಗೆ ಅಲ್ಲೇ ಯಾರ್ದೋ ದನದ ಕೊಟ್ಟಿಗೆಯಲ್ಲಿ ಜಾಗ ಸಿಕ್ತು, ಅಲ್ಲೇ ಏಸು ಹುಟ್ಟಿದ್ದು.
ಓ ಇಷ್ಟೇನಾ? ಹಾಗಾದರೆ ನಾನು ಇವಾಗ ಫೋಟೋ ತೆಗಿಬೋದು ತಾನೆ?
ಅಯ್ಯೋ, ಯಾಕೆಷ್ಟು ಅರ್ಜೆಂಟ್ ಮಾಡ್ತೀಯಾ? ಏಸು ಹುಟ್ಟಿದಾಗ ಮೂಡಣ ದೇಶದ ಜೋಯಿಸರು ನೋಡಲು ಬಂದ್ರು, ಕಾಣಿಕೆ ಕೊಟ್ರು ಗೊತ್ತಾ?
ಅರಸನಾದ ಹೆರೋದನ ದಿನಗಳಲ್ಲಿ ಯೂದಾಯ ಸೀಮೆಯ ಬೆತ್ಲೆಹೇಮ್ ಎಂಬ ಊರಿನಲ್ಲಿ ಯೇಸು ಹುಟ್ಟಿದಾಗ ಮೂಡಣ ದೇಶದ ಜೋಯಿಸರು ಯೆರೂಸಲೇಮಿಗೆ ಬಂದು ಅರಸನಾದ ಹೆರೋದನಿಗೆ ಜೋಯಿಸರು ಹೀಗೆ ಹೇಳಿದರು.
ಯೆಹೂದ್ಯರ ಅರಸನಾಗಿ ಹುಟ್ಟಿದ್ದವನು ಎಲ್ಲಿದ್ದಾನೆ? ಆತನನ್ನು ಸೂಚಿಸುವ ನಕ್ಷತ್ರವನ್ನು ನಾವು ಮೂಡಣ ದೇಶದಲ್ಲಿ ಕಂಡು ಆತನನ್ನು ಅಡ್ಡಬೀಳಲು ಬಂದಿದ್ದೇವೆ.
<laughs> ಏನು, ಯಹೂದ್ಯರ ಅರಸನೇ? ಇಲ್ಲಿ ನಾನೇ ಅರಸ, ಇಲ್ಲಿ ಯಾವ ಅರಸನೂ ಹುಟ್ಟಿಲ್ಲ. ಒಂದು ವೇಳೆ ನೀವು ಆತನನ್ನ ಕಂಡರೆ ನನಗೆ ಬಂದು ತಿಳಿಸಿ, ನಾನು ಬಂದು ಅದಕ್ಕೆ ಅಡ್ಡ ಬೀಳುತ್ತೇನೆ.
ಓ, ಇವರು ತುಂಬಾ ಬುದ್ಧಿವಂತರಂತೆ ಕಾಣ್ತಾರಲ್ವಾ ಪ್ರಿಯಾ? ಇವರು ಕೂಡ ಯೇಸುವನ್ನು ನೋಡ್ಲಿಕ್ಕೆ ಬಂದಿದ್ದಾರೆ.
ಬರೀ ಬುದ್ಧಿವಂತರು ಅಥವಾ ಪಂಡಿತರು ಮಾತ್ರ ಅಲ್ಲ, ಕುರಿ ಕಾಯುವ ಕುರುಬ್ರಿಗೂ ಈ ವಿಚಾರ ಗೊತ್ತಾಗಿ ಅವರೂ ಕೂಡ ಯೇಸುವನ್ನು ನೋಡಲು ಬಂದರು.
ಓ ಹೌದಾ?
ಆ ಸೀಮೆಯಲ್ಲಿ ಕುರುಬರು ಹೊಲದಲ್ಲಿದ್ದುಕೊಂಡು ರಾತ್ರಿಯಲ್ಲಿ ತಮ್ಮ ಕುರಿಹಿಂಡನ್ನ ಕಾಯುತ್ತಿರಲಾಗಿ ಕರ್ತನ ದೂತನೊಬ್ಬನು ಬಂದು ಅವರ ಎದುರಿನಲ್ಲಿ ನಿಂತನು. ಕರ್ತನ ಪ್ರಭೆಯು ಅವರ ಸುತ್ತಲೂ ಪ್ರಕಾಶಿಸಿತು. ಅವರು ಬಹಳವಾಗಿ ಹೆದರಿದರು. ಆಗ ದೇವದೂತನು,
ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನುಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ. ಈ ಹೊತ್ತು ನಿಮಗೋಸ್ಕರ ದಾವೀದನೂರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ಆತನು ಕರ್ತನಾಗಿರುವ ಕ್ರಿಸ್ತನೇ. ಬಟ್ಟೆಯಲ್ಲಿ ಸುತ್ತಿರುವ ಒಂದು ಕೂಸು ಗೋದಲಿಯಲ್ಲಿ ಮಲಗಿರುವುದನ್ನು ಕಾಣುವಿರಿ.
ನೋಡು, ಈ ರೀತಿ ಯೇಸುವಿನ ಜನನವನ್ನು ನೋಡಲು ಜೋಯಿಸರು ಕುರುಬ್ರು ಬಂದ್ರು. ಇದುವೇ ನಾವು ಕ್ರಿಸ್ಮಸ್ ಅಂತ ಆಚರಣೆ ಮಾಡುತ್ತೇವೆ ಗೊತ್ತಾ?
ಓ, ಹಾಗಾದ್ರೆ ನಾನೀಗ ಫೋಟೋ ತೆಗಿಲಾ?
ಓ ಎಸ್, ಈಗ ನೀನು ಫೋಟೋ ತೆಗಿಬಹುದು.
ವಾವ್, ಸೂಪರ್. ಈಗಾದರೂ ಫೋಟೋ ತೆಗಿಲಿಕ್ಕೆ ಹೇಳ್ದಲ್ಲ. ಓ, ನಾನು ಫೋಟೋ ತೆಗಿತೀನಿ, ಆದರೆ ಏನೋ
ಏನು ಆದ್ರೆ?
ಅಲ್ಲ, ಫೋಟೋದಲ್ಲಿ ಏನೋ ಸರಿಯಾಗಿ ಕಾಣ್ತಾ ಇಲ್ಲ. ಹಾ ನೋಡು, ಆ ಮಗು ಇದೆಯಲ್ಲ, ಆ ಮಗನ ನೀನು ತೆಗಿತೀಯಾ?
ಆ ಮಗುವೇ ಕ್ರಿಸ್ಮಸ್ ಮುಖ್ಯ ಕೇಂದ್ರ ಬಿಂದು ರಿನಿ.
ಅಯ್ಯೋ ಪ್ರಿಯಾ, ನಾನು ಹೇಳೋದು ಕೇಳು. ನಾನು ತಾನೇ ಫೋಟೋಗ್ರಾಫರ್. ಫೋಟೋಕ್ಕೆ ಸರಿಯಾಗಿ ಬರ್ಬೇಕಂತೇಳಿದ್ರೆ ಆ ಮಗುನ ತೆಗಿಬೇಕು. ನೀನು ತೆಗಿತೀಯಾ ಇಲ್ಲ ನಾನೇ ತೆಗಿಲಾ?
ಪ್ರೀತಿಯ ಕೇಳುಗರೆ, ಆ ಫೋಟೋಗ್ರಾಫರ್ ಶಿಶುವಾದ ಏಸುಕ್ರಿಸ್ತನ ಗೊಂಬೆಯನ್ನ ಬದಿಗೆ ತೆಗೆದಿಟ್ಟು ನಂತರ ಫೋಟೋವನ್ನ ತೆಗೆದರು. ಇಂದು ಏಸು ಕ್ರಿಸ್ತನ ಜನನ ಸಂದೇಶ ಮತ್ತು ಉದ್ದೇಶವನ್ನ ಬದಿಗೊತ್ತಿ ಕ್ರಿಸ್ಮಸ್ ಹಬ್ಬವನ್ನ ಆಚರಿಸಲಾಗುತ್ತಿದೆ. ಕ್ರಿಸ್ತನಿಲ್ಲದ ಕ್ರಿಸ್ಮಸ್ ವ್ಯರ್ಥ. ಆದ್ದರಿಂದ ಈ ವರ್ಷ ನಾವು ಕ್ರಿಸ್ತನೊಂದಿಗೆ ಕ್ರಿಸ್ಮಸ್ ಆಚರಿಸೋಣ. ಕ್ರಿಸ್ತನಿಲ್ಲದ ಕ್ರಿಸ್ಮಸ್ ವ್ಯರ್ಥ.
ಈ ಕಿರುನಾಟಕದಲ್ಲಿ ಭಾಗವಹಿಸಿದವರು ಫೋಟೋಗ್ರಾಫರ್ ಆಗಿ ರಿನಿತಾ ಶಾರುನ್, ಫೋಟೋಗ್ರಾಫರ್ನ ಸ್ನೇಹಿತೆಯಾಗಿ ರಕ್ಷಪ್ರಿಯ, ದೇವದೂತಳಾಗಿ ಆಡ್ಲಿನ್ ಪ್ರಿಷಾ, ಮರಿಯಳಾಗಿ ಶರ್ಲಿನ್ ರೇವಾ, ಜೋಯ್ಸರಾಗಿ ಅಬಿಕಾ ಸ್ಟೆಲ್ಲಾ ಹಾಗೂ ಹಿನ್ನೆಲೆ ಮತ್ತು ಅರಸನಾಗಿ ಭಾಗವಹಿಸಿದವರು ರೆವರೆಂಡ್ ಸ್ಯಾಮ್ವೆಲ್ ಮನೋಜ್ ಕುಮಾರ್. ಈಗ ಕ್ರಿಸ್ಮಸ್ ಸಂದೇಶವನ್ನ ಕೇಳೋಣ ರೆವರೆಂಡ್ ಸ್ಯಾಮ್ವೆಲ್ ಮನೋಜ್ ಕುಮಾರ್ ಅವರಿಂದ.
ನಲ್ಮೆಯ ಶ್ರೋತೃಗಳೇ, ತಮ್ಮೆಲ್ಲರನ್ನೂ ಯೇಸುಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ. ತಮ್ಮೆಲ್ಲರಿಗೂ ಕ್ರಿಸ್ತ ಜಯಂತಿಯ ಶುಭಾಶಯಗಳು. ಈ ವರ್ಷದ ಕ್ರಿಸ್ಮಸ್ ಹಬ್ಬ ತಮ್ಮೆಲ್ಲರಿಗೂ ಸಂತೋಷ, ಸಮಾಧಾನ, ಸಂತೃಪ್ತಿ, ಸಮೃದ್ಧಿಯನ್ನ ನೀಡಲಿ. ಯೇಸುಕ್ರಿಸ್ತನ ಜನನ ಈ ಲೋಕದಲ್ಲಿ ವಿಶೇಷವಾದದ್ದು. ಯೇಸುಕ್ರಿಸ್ತನು ಈ ಲೋಕದಲ್ಲಿ ಜನಿಸುವ ಮೂಲಕ ಇಡೀ ಲೋಕವನ್ನ ರಕ್ಷಿಸುವುದಕ್ಕೆ ಬಂದನು. ಯೇಸುಕ್ರಿಸ್ತನ ಜನನದ ಮುಂಚೆ ಕುರುಬರಿಗೆ ಮತ್ತು ಜೋಯಿಸರಿಗೆ ಇದರ ಸಂದೇಶ ತಲುಪಿಸಲಾಯಿತು. ಈಗಾಗಲೇ ನಾವು ಕಿರುನಾಟಕದಲ್ಲಿ ಇದರ ಕುರಿತಾಗಿ ಕೇಳಿದ್ದೇವೆ. ಆದರೆ ಕುರುಬರಿಗೆ ಮತ್ತು ಜೋಯಿಸರಿಗೆ ಸಂದೇಶವನ್ನ ನೀಡುವುದರ ಹಿಂದೆ ಇರುವಂತಹ ಅರ್ಥವನ್ನ ನಾವು ಸ್ವಲ್ಪ ಸಮಯ ಗಮನಿಸೋಣ. ಆ ಕಾಲದಲ್ಲಿ ಕುರುಬರು ಸಮಾಜದಿಂದ ಹೊರಗೆ ಹೋಗಿ ಕುರಿ ಕಾಯುತ್ತಿದ್ದರು. ಅಂದರೆ ಕುರುಬರು ಸಮಾಜದಿಂದ ಹೊರಹಾಕಲ್ಪಟ್ಟವರು, ದೂರ ಇರುವವರು, ಸಮಾಜದಲ್ಲಿ ಸ್ಥಾನಮಾನ ಇಲ್ಲದವರು, ಬಡವರು. ಈ ಹೊತ್ತು ಕುರುಬರಂತೆ ನಮ್ಮನ್ನು ಸ್ನೇಹಿತರು, ಸಂಬಂಧಿಕರಿಂದ ದೂರ ಇಟ್ಟಂತ ಪರಿಸ್ಥಿತಿಗಳು, ಕುಟುಂಬದಲ್ಲಿ ಸ್ಥಾನಮಾನ ಇಲ್ಲದೆ ಇರುವಂತಹ ಪರಿಸ್ಥಿತಿಗಳು, ಜ್ಞಾನಹೀನರಾಗಿ ಬಡವರಾಗಿದ್ದಾಗ್ಯೂ ದೇವರ ಶುಭ ಸಂದೇಶ, ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಶುಭ ಸಮಾಚಾರವನ್ನ ನಿಮಗೆ ತಿಳಿಸುತ್ತೇನೆ ಎಂಬುದಾಗಿ. ಯಾಕೆಂದರೆ ಇಂತಹ ಪರಿಸ್ಥಿತಿಯಲ್ಲಿ ಯೇಸು ಜನಿಸುವುದರ ಮೂಲಕ ನಾನು ನಿಮ್ಮೊಂದಿಗೆ ಇದ್ದೇನೆ ಎಂಬುದನ್ನ ಆತನು ತೋರಿಸಿಕೊಡುತ್ತಾನೆ. ನಮಗೆ ಅರಮನೆ ಕೊಟ್ಟರೆ ನಾವು ಯಾರೂ ಸಹ ಅದನ್ನ ಬಿಟ್ಟು ಬರಲು ಇಷ್ಟಪಡುವುದಿಲ್ಲ. ಉದಾಹರಣೆಗೆ ನಮ್ಮ ಮನೆಯನ್ನ ನಾವು ಬಿಟ್ಟು ಬರುವುದಕ್ಕೆ ಇಷ್ಟಪಡುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ನಮಗೆ ಆರಾಮದಾಯಕವಾಗಿರುತ್ತದೆ. ಆದರೆ ದೇವಾದಿದೇವನು, ಕರ್ತಾದಿಕರ್ತನು, ಭೂಪರಲೋಕಗಳನ್ನ ಉಂಟು ಮಾಡಿದಂತಹ ಸೃಷ್ಟಿಕರ್ತನು ನಮಗಾಗಿ ದೀನನಾಗಿ ಈ ಲೋಕದಲ್ಲಿ ಜನಿಸಿ ಬಂದ. ಇದೇ ಕ್ರಿಸ್ಮಸ್ನ ನಿಜವಾದಂತಹ ಸಂದೇಶ. ಬಡವರಲ್ಲಿ ಬಡವನಾಗಿ, ಬಡಗಿಯ ಮಗನಾಗಿ ಆತನು ಈ ಲೋಕದಲ್ಲಿ ಜನಿಸಿ ಬಂದ. ಯಾಕೆಂದರೆ ಬಡವರಾದ ನಮ್ಮ ಪರ ನಿಲ್ಲುವುದಕ್ಕಾಗಿ. ಕೇವಲ ಆರ್ಥಿಕ ಬಡತನ ಮಾತ್ರವಲ್ಲ, ಆಧ್ಯಾತ್ಮಿಕ ಬಡತನದಿಂದ ಬಿಡುಗಡೆಗೊಳಿಸಲು ಆತನು ಈ ಲೋಕಕ್ಕೆ ಬಂದಿದ್ದಾನೆ. ಅದೇ ರೀತಿಯಲ್ಲಿ ಜೋಯಿಸರಿಗೆ ನಕ್ಷತ್ರವನ್ನ ಸೂಚಿಸುವುದರ ಮೂಲಕ ಯೇಸುಕ್ರಿಸ್ತನ ಜನನವನ್ನ ತಿಳಿಸಲಾಯಿತು. ಈ ಜೋಯಿಸರು ದೂರದ ದೇಶದಿಂದ ಯೇಸುವನ್ನ ನೋಡುವುದಕ್ಕಾಗಿ ಬೆತ್ಲೆಹೇಮ್ ಎಂಬುವಂತಹ ಪ್ರದೇಶಕ್ಕೆ ಬರುತ್ತಾರೆ.
ನಕ್ಷತ್ರ ಚಲಿಸುತ್ತಾ ಆ ಜೋಯಿಸರನ್ನ ಬೆತ್ಲೆಹೇಮ್ ಎಂಬುವಂಥ ಪ್ರದೇಶಕ್ಕೆ ಕರೆತರುತ್ತದೆ. ಈ ಜೋಯಿಸರು ಸಮಾಜದಲ್ಲಿ ಉತ್ತಮ ಹೆಸರನ್ನ ಹೊಂದಿದವರು, ಜ್ಞಾನವಂತರು, ಶ್ರೀಮಂತರು. ಅವರೂ ಸಹ ಯೇಸುವನ್ನ ಹುಡುಕಿಕೊಂಡು ಬಂದು ಯೇಸು ನಮಗಾಗಿ ಜನಿಸಿದ್ದಾನೆ ಎಂದು ತಲೆಬಾಗಿ ಚಿನ್ನ, ಧೂಪ, ರಕ್ತಬೋಳ ಕಾಣಿಕೆಗಳನ್ನ ಕೊಟ್ಟರು. ಇದು ನಾವು ಎಷ್ಟೇ ಜ್ಞಾನವಂತರಾದರೂ ಐಶ್ವರ್ಯವಂತರಾದರೂ ದೇವರ ಮುಂದೆ ತಲೆಬಾಗಲೇಬೇಕು ಎಂಬುದನ್ನು ಸೂಚಿಸುವಂಥದ್ದಾಗಿದೆ. ಜೋಯಿಸರು ನಕ್ಷತ್ರವನ್ನ ಹಿಂಬಾಲಿಸುತ್ತಾ ಅರಸನಾದ ಯೆಹೋದನ ಬಳಿಗೆ ಬಂದರು. ಆದರೆ ಯೇಸು ಅಲ್ಲಿ ಇರಲಿಲ್ಲ. ಬದಲಾಗಿ ಯೇಸು ಗೋದಲಿಯಲ್ಲಿ ಜನಿಸಿದನು. ಮುಂದೆ ಹುಡುಕುತ್ತಾ ಜೋಯಿಸರು ಆ ನಕ್ಷತ್ರವನ್ನ ಹಿಂಬಾಲಿಸಿ ಯೇಸುವನ್ನ ಕಂಡುಕೊಂಡರು. ದೇವರು ನಾನು ನಿನ್ನೊಂದಿಗೆ ಇದ್ದೇನೆ ಎಂಬುವಂತ ಈ ಕ್ರಿಸ್ಮಸ್ನ ಸಂದೇಶ ನಾವು ಕುರುಬನಂತೆ ಬಡವನಾಗಿದ್ದಾಗ್ಯೂ, ತಳ್ಳಲ್ಪಟ್ಟವರಾಗಿದ್ದಾಗ್ಯೂ, ಜ್ಞಾನಹೀನರಾಗಿದ್ದಾಗ್ಯೂ ಅಥವಾ ಜೋಯಿಸರಂತೆ ಜ್ಞಾನವಂತರಾಗಿ, ಶ್ರೀಮಂತರಾಗಿ, ಅಧಿಕಾರ ಪದವಿ ಹೊಂದಿದರೂ ಯೇಸುವಿನ ಜನನದ ಅಗತ್ಯತೆ ಇದೆ ಎಂಬುದನ್ನು ಸ್ಪಷ್ಟೀಕರಿಸುವಂಥದ್ದಾಗಿದೆ. ಕ್ರಿಸ್ಮಸ್ನ ಸಂದೇಶ ನಾವು ಏನಾಗಿದ್ದೇವೆ ಅದರ ಮೇಲೆ ಆತುಕೊಂಡಿಲ್ಲ. ಬದಲಾಗಿ ಕ್ರಿಸ್ಮಸ್ನ ಸಂದೇಶ ದೇವರು ನಮ್ಮ ಕೂಡ ಇದ್ದಾನೆ. ದೇವರು ನಮ್ಮ ಕೂಡ ಇರುವುದಾದರೆ ನಮ್ಮ ಜೀವನದ ಎಲ್ಲ ಪರಿಸ್ಥಿತಿ ಸ್ಥಿತಿಗತಿಗಳಲ್ಲಿ ನಿರೀಕ್ಷೆಯಲ್ಲಿ ಜೀವಿಸುತ್ತೇವೆ. ಬೆಳಕಿನ ನಂಬಿಕೆಯ ಧೈರ್ಯದ ಜೀವನ ನಮ್ಮದಾಗುತ್ತದೆ. ಆದ್ದರಿಂದ ನಿಜವಾದಂಥ ಕ್ರಿಸ್ಮಸ್ ಒಂದು ದಿನಕ್ಕೆ, ಒಂದು ತಿಂಗಳಿಗೆ ಸೀಮಿತವಲ್ಲ. ವರ್ಷದ ಎಲ್ಲ ದಿನ ಕ್ರಿಸ್ಮಸ್ನ ಆಶೀರ್ವಾದವಿದೆ. ಯಾಕೆಂದರೆ ಕ್ರಿಸ್ಮಸ್ ಸಂಪ್ರದಾಯವಲ್ಲ, ಕ್ರಿಸ್ಮಸ್ ಕನಸಲ್ಲ, ಕ್ರಿಸ್ಮಸ್ ಕಲ್ಪನೆಯಲ್ಲ, ಕ್ರಿಸ್ಮಸ್ ದಂತಕಥೆಯಲ್ಲ. ಬದಲಾಗಿ 2000 ವರ್ಷಗಳ ಹಿಂದೆ ಸೃಷ್ಟಿಕರ್ತನು ಸೃಷ್ಟಿಯಾಗಿ ಮಾನವನಾಗಿ ಜನಿಸಿದ್ದಾನೆ ಎಂಬ ನೈಜ ಘಟನೆಯನ್ನ ನೆನಪು ಮಾಡಿಕೊಂಡು ಕ್ರಿಸ್ಮಸ್ ಅನ್ನು ಆಚರಿಸುತ್ತೇವೆ. ಆದ್ದರಿಂದ ಬೈಬಲ್ನಲ್ಲಿ ಒಂದು ವಾಕ್ಯ ಹೀಗೆ ಬರುತ್ತದೆ: ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವೆಂಬುವವನು ನರವತಾರವೆತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು. ಅಂದರೆ ಪರಲೋಕದಲ್ಲಿ ಯಾವಾಗಲೂ ದೇವರ ಪ್ರಸನ್ನತೆ ಇರುವಂತೆ ಯೇಸುಕ್ರಿಸ್ತನ ಮೂಲಕ ಈ ಲೋಕದಲ್ಲಿಯೂ ಪ್ರತಿಯೊಬ್ಬೊಬ್ಬರು ದೇವರ ಪ್ರಸನ್ನತೆಯನ್ನ ಪ್ರತಿದಿನ ಅನುಭವಿಸುವಂತೆ ಕ್ರಿಸ್ಮಸ್ ಅನುವು ಮಾಡಿಕೊಟ್ಟಿದೆ. ಆದ್ದರಿಂದ ಅದು ಪರಲೋಕದಿಂದ ಬಂದ ಸ್ಪಿರಿಚುವಲ್ ಗಿಫ್ಟ್ ಆಗಿದೆ. ಈ ನಿಟ್ಟಿನಲ್ಲಿ ಕ್ರಿಸ್ಮಸ್ನ ಕರೆ ನಾವು ಯಾರು ಆಗಿದ್ದೇವೆ ಎಂಬುದಾಗಿ ಅಲ್ಲ, ಬದಲಾಗಿ ದೇವರ ಪ್ರಸನ್ನತೆ ನಮ್ಮೆಲ್ಲರ ಜೀವನದಲ್ಲಿ ಅಗತ್ಯತೆ ಇದೆ ಎಂಬುದಾಗಿ. ನಮ್ಮ ಜೀವನದಲ್ಲಿ ದೇವರ ಬೆಳಕು ಮತ್ತು ದೇವರಲ್ಲಿನ ನಂಬಿಕೆ, ಧೈರ್ಯ, ನಿರೀಕ್ಷೆ ನಾವು ಅನುಭವಿಸಬೇಕಾದರೆ ದೇವರನ್ನ ಈ ಲೋಕದಲ್ಲಿ ಅನುಸರಿಸುವುದು ಬಹಳ ಮುಖ್ಯ.
ರೆವರೆಂಡ್ ಸಾಮ್ವೆಲ್ ಮನೋಜ್ ಕುಮಾರ್ ಅವರಿಂದ ಕ್ರಿಸ್ಮಸ್ ಸಂದೇಶವನ್ನು ಕೇಳಿದ್ದೀರಿ. ಈಗ ಮತ್ತೊಂದು ಕ್ರಿಸ್ಮಸ್ ಗೀತೆಯನ್ನು ಆಲಿಸೋಣ. ವೃಂದಗಾನದಲ್ಲಿದೆ ಈ ಶುಭಾಶಯ ಗೀತೆ.
ರಾಜಧಿರಾಜನು ದೇವಕುಮಾರನು ಮಾನವ ರೂಪವ ತಾಳಿ ಬೆತ್ಲೆಹೇಮಿನ ಗೋದಲಿಯಲ್ಲಿ ಕೂಸಾಗಿ ಜನಿಸಿಹನು. ರಾಜಧಿರಾಜನು ದೇವಕುಮಾರನು ಮಾನವ ರೂಪವ ತಾಳಿ ಬೆತ್ಲೆಹೇಮಿನ ಗೋದಲಿಯಲ್ಲಿ ಕೂಸಾಗಿ ಜನಿಸಿಹನು. ನಾವಾಡುವ ಹ್ಯಾಪಿ ಕ್ರಿಸ್ಮಸ್, ಹ್ಯಾಪಿ ಕ್ರಿಸ್ಮಸ್, ನಾವಾಡುವ ಹ್ಯಾಪಿ ಕ್ರಿಸ್ಮಸ್, ಹ್ಯಾಪಿ ಕ್ರಿಸ್ಮಸ್. ಮೂಡಣ ದೇಶದ ಜೋಯಿಸರು ಬಾನಲ್ಲಿ ಮಿನುಗುವ ತಾರೆಯು ತೋರಿದ ಮಾರ್ಗದಿ ಬಂದು ಶಿರವ ಬಾಗಿ ನಮಿಸಿದರು. ಮೂಡಣ ದೇಶದ ಜೋಯಿಸರು ಬಾನಲ್ಲಿ ಮಿನುಗುವ ತಾರೆಯು ತೋರಿದ ಮಾರ್ಗದಿ ಬಂದು ಶಿರವ ಬಾಗಿ ನಮಿಸಿದರು. ನಾವಾಡುವ ಹ್ಯಾಪಿ ಕ್ರಿಸ್ಮಸ್, ಹ್ಯಾಪಿ ಕ್ರಿಸ್ಮಸ್, ನಾವಾಡುವ ಹ್ಯಾಪಿ ಕ್ರಿಸ್ಮಸ್, ಹ್ಯಾಪಿ ಕ್ರಿಸ್ಮಸ್.
ಶುಭದ ವಾರ್ತೆಯ ನಾವು ಲೋಕಕ್ಕೆ ಸಾರುವ ಇಂದು, ಕ್ರಿಸ್ತೇಸು ರಕ್ಷಕನಾಗಿ ಧರೆಗೆ ಬಂದಾತನಿಂದು. ಶುಭದ ವಾರ್ತೆಯ ನಾವು ಲೋಕಕ್ಕೆ ಸಾರುವ ಇಂದು, ಕ್ರಿಸ್ತೇಸು ರಕ್ಷಕನಾಗಿ ಧರೆಗೆ ಬಂದಾತನಿಂದು. ನಾವಾಡುವ ಹ್ಯಾಪಿ ಕ್ರಿಸ್ಮಸ್, ಹ್ಯಾಪಿ ಕ್ರಿಸ್ಮಸ್, ನಾವಾಡುವ ಹ್ಯಾಪಿ ಕ್ರಿಸ್ಮಸ್, ಹ್ಯಾಪಿ ಕ್ರಿಸ್ಮಸ್. ರಾಜಾಧಿರಾಜನು ದೇವಕುಮಾರನು ಮಾನವ ರೂಪವ ತಾಳಿ, ಬೇತ್ಲೆಹೇಮಿನ ಗೋದಲಿಯಲ್ಲಿ ಕೂಸಾಗಿ ಜನಿಸಿಹನು. ರಾಜಾಧಿರಾಜನು ದೇವಕುಮಾರನು ಮಾನವ ರೂಪವ ತಾಳಿ, ಬೇತ್ಲೆಹೇಮಿನ ಗೋದಲಿಯಲ್ಲಿ ಕೂಸಾಗಿ ಜನಿಸಿಹನು. ನಾವಾಡುವ ಹ್ಯಾಪಿ ಕ್ರಿಸ್ಮಸ್, ಹ್ಯಾಪಿ ಕ್ರಿಸ್ಮಸ್, ನಾವಾಡುವ ಹ್ಯಾಪಿ ಕ್ರಿಸ್ಮಸ್, ಹ್ಯಾಪಿ ಕ್ರಿಸ್ಮಸ್, ನಾವಾಡುವ ಹ್ಯಾಪಿ ಕ್ರಿಸ್ಮಸ್, ಹ್ಯಾಪಿ ಕ್ರಿಸ್ಮಸ್, ನಾವಾಡುವ ಹ್ಯಾಪಿ ಕ್ರಿಸ್ಮಸ್, ಹ್ಯಾಪಿ ಕ್ರಿಸ್ಮಸ್.
ಈ ಕ್ರಿಸ್ಮಸ್ ಹಬ್ಬದ ಶುಭಾಶಯ ಗೀತೆಯೊಂದಿಗೆ ಇಂದಿನ ವಿಶೇಷ ಕ್ರಿಸ್ಮಸ್ ಕಾರ್ಯಕ್ರಮವನ್ನು ಮುಗಿಸುತ್ತಿದ್ದೇವೆ. ಈ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು Reverend Samuel Manoj Kumar, Rinita Sharon, Raksha Priya, Adlin Prisha, Abika, Sherlin Rewa ಮತ್ತು ಜಿಸ್ಮಿತಾ. ವಾದ್ಯ ಸಹಕಾರ keyboard Johnly, guitar Alfred Minton ಹಾಗೂ ಎರಿಕ್ ಮನಾಸಿ. ಮತ್ತೊಮ್ಮೆ ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು.
ಶ್ರೋತೃಗಳೇ, ಇದುವರೆಗೆ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ವಿಶೇಷ ಕಾರ್ಯಕ್ರಮವನ್ನು ಕೇಳಿದಿರಿ.
ದೇವಾ ದೇವಾ ಕರುಣಮೂರ್ತಿ.
ಪ್ರಸ್ತುತಪಡಿಸಿದವರು ಕುಶಾಲನಗರದ CSI Medak memorial ದೇವಾಲಯದ ಸದಸ್ಯರು.
ನಂಬಿದೆ ನಿನ್ನನ್ನೇ ಪಾಪಿಯ ಪಾಲಕನೇ, ದೇವಾ ದೇವಾ ಕರುಣಮೂರ್ತಿ, ನಂಬಿದೆ ನಿನ್ನನ್ನೇ ಪಾಪಿಯ ಪಾಲಕನೇ.
ಕಾರ್ಯಕ್ರಮ ನಿರ್ವಹಣೆ PM Jagadish.
ನಿನ್ನ ಮಹಿಮೆಯ ಹಾಡ್ಬರು ದೇವಾ, ಲೋಕದ ಸಕಲ ಸೃಷ್ಟಿಗಳು. ನಿನ್ನ ಮಹಿಮೆಯ ಹಾಡ್ಬರು ದೇವಾ, ಲೋಕದ ಸಕಲ ಸೃಷ್ಟಿಗಳು.
ತಾಂತ್ರಿಕ ಸಹಕಾರ ರಂಜಿತ್ ಕುಮಾರ್ ಎ.
ಬಾನಲ್ಲಿ ಮಿನುಗುವ ತಾರೆಯಲ್ಲಿ, ಭುವಿಯಲ್ಲಿ ಅರಳುವ ಹೂಗಳಲ್ಲಿ ನಿನ್ನನ್ನು ಕಂಡೆ ನಮಿಸುವೆನಾ, ನಿನ್ನನ್ನು ಕಂಡೆ ನಮಿಸುವೆನಾ. ದೇವಾ ದೇವಾ ಕರುಣಮೂರ್ತಿ, ನಂಬಿದೆ ನಿನ್ನನ್ನೇ ಪಾಪಿಯ ಪಾಲಕನೇ.
ಇಲ್ಲಿಗೆ ಇವತ್ತಿನ ಮಹಿಳಾಲೋಕ ಮುಗಿಯಿತು ಕೇಳುಗರೆ. ಮುಂದಿನ ಇದೇ ಕಾರ್ಯಕ್ರಮದಲ್ಲಿ ಮತ್ತೆ ನಮ್ಮ ನಿಮ್ಮ ಭೇಟಿ. ಅದುವರೆಗೆಲ್ರಿಗೂ ನಮಸ್ಕಾರ. ಮಹಿಳಾಲೋಕ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.